S M Krishna ಅವ್ರಿಗೆ ತೀರೋಗಿದಾರಲ್ಲ, ಅವ್ರ ನೆನಪಲ್ಲಿ ಹೇಳ್ತಾರೆ ಅವ್ರದ್ದೊಂದು ವಿಷನ್ ಇತ್ತು ಸಿಂಗಪೂರ್ ಮಾಡಬೇಕಂತ. ನಮ್ಮ ಬೆಂಗಳೂರು ಸಿಂಗಪೂರ್ ಆಗಬೇಕಂತ ಕನಸ್ಕೊಂಡ್ರು, ಅದಕ್ಕೆ ಏನು ಕೆಲಸ ಮಾಡಿದ್ರು ಅದು ಮುಖ್ಯ. IT companies ಅವ್ರ ಜೊತೆ ಏನೋ ಟೈಅಪ್ ಮಾಡ್ಕೊಂಬಿಟ್ಟು ಏನೋ ಒಂದು ಪ್ಯಾರಲಲ್ ಪ್ಯಾರಾಸ್ಟೇಟಲ್ ಥರ ಒಂದು BITFನ ಮಾಡ್ಕೊಂಬಿಟ್ಟು, ಸೊ that ಇವ್ರಿಗೆ CM ಪೋಸ್ಟಿಂದ ಹೋದ್ಮೇಲೆ ಅದು ಕಂಟಿನ್ಯೂ ಆಗಬೇಕಿತ್ತಲ್ಲ. ಈಗ ನೋಡಿ, ನಮ್ಮ ಕಾನೂನುಗಳನ್ನ ಉಲ್ಲಂಘನೆ ಓಪನ್ ಆಗಿ ಮಾಡ್ತಾ ಇದ್ದಾರೆ. We have a very qualified bureaucracy. Whatever the ministers ask them to do, even if it is bad, they are willing to follow that. They should correct them. They should have a spine. ಇಡೀ ಬೆಂಗಳೂರಲ್ಲಿ because of the illegal borewells that are being drilled, our water capacity is completely destroyed. ಈಗ it has been declared a red zone from 2012 onwards. ನಮಗೆ ಡೆವಲಪ್ಮೆಂಟ್ ಇರಬೇಕಂದ್ರೆ ನಮ್ಮ ಸಿಟಿಗೆ ಒಂದು ಗೌರ್ಮೆಂಟ್ ಇರಬೇಕು. ಅದೇನು ಒಳ್ಳೆ ಹೊಸ ಐಡಿಯಾನಾ? ಅಲ್ಲ. 1992 ಅಲ್ಲಿ ಕಾನೂನಾಗಿದೆ, ನಮ್ಮ ಸಂವಿಧಾನದಲ್ಲೇ ಹೇಳಿದೆ. 1992 ಇಂದಾನೆ ನಮಗೆ ಇರಬೇಕಿತ್ತು. ಅಲ್ಲೊಂದು ಕೆರೆ ಒತ್ತುವರಿ ಆಗಿತ್ತು 40 ವರ್ಷ, ನಾವು PL ಹಾಕ್ಬಿಟ್ಟು ಅದನ್ನು ಉಳಿಸಿದ್ದೀವಿ. ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಯಾಕೆ ಇಷ್ಟು ಪವರ್ಫುಲ್ ಆಗಿದೆ? Because they will take one part of area, they will develop it very fast and they will violate all the laws and they sell it at very high prices.
ಯಾವ ಥರ ಒಂದು ಸಿಟಿ ಬೆಳಿಬಾರ್ದು, ಪ್ಲ್ಯಾನ್ ಮಾಡಬಾರ್ದು ಅನ್ನೋದಕ್ಕೆ Bengaluru is a classic example.